ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತು ಬೆಳಿಗ್ಗೆ ಬಾಲಿವುಡ್ನ ಹೆಸರಾಂತ ನಟ ಸೈಫ್ ಅಲಿ ಖಾನ್ ಅವರಿಗೆ ಚಾಕು ಇರಿತ ಆಗಿದೆ. ಸೈಫ್ ಅಲಿ ಖಾನ್ ಮನೆಗೆ ಬಂದಂತಹ ಓರ್ವ ಅಪರಿಚಿತ ವ್ಯಕ್ತಿ ಸೈಫ್ ಅಲಿ ಖಾನ್ ಅವರಿಗೆ 6 ಬಾರಿ ಚಾಕುವಿನಿಂದ ಇರಿದು ಅಲ್ಲಿಂದ ಪರಾರಿಯಾಗಿದ್ದಾನೆ. ಸದ್ಯ ಈ ಘಟನೆ ಬಾಲಿವುಡ್ ಜನರನ್ನ ಬೆಚ್ಚಿ ಬೀಳಿಸಿದೆ. ಕಾರಣ ಏನು ಅಂದರೆ, ಮತ್ತೆ ಬಾಂಬೆನಲ್ಲಿ ಈಗ ಸೈಫ್ ಅಲಿ ಖಾನ್ ಅವರ ಮೇಲೆ ಅಟ್ಯಾಕ್ ಆದ ಮೇಲೆ Bhishnoi ಗ್ಯಾಂಗ್ ಆಕ್ಟಿವ್ ಆಗಿದೆಯಾ, ಇದರ ಹಿಂದೆ Lawrence Bishonai ಕೈವಾಡ ಏನಾದರೂ ಇದೆಯಾ ಅನ್ನುವಂತಹ ಅನುಮಾನಗಳು ಕೂಡ ಮೂಡ್ತಾ ಇದ್ದಾವೆ. ಅದರ ಜೊತೆ ಜೊತೆಗೆ ಪೊಲೀಸರು ಕೂಡ ಹಲವು ಆಯಾಮಗಳಲ್ಲಿ ತನಿಖೆಯನ್ನು ಮುಂದುವರೆಸಿದ್ದಾರೆ. ಗೆಳೆಯರೆ, ಹಾಗಾದರೆ ಸೈಫ್ ಅಟ್ಯಾಕ್ನ ಹಿಂದೆ Lawrence Bishonai ಇದ್ದಾನ ಮತ್ತು ಅಷ್ಟು ಸೆಕ್ಯೂರಿಟಿ ಇರುವಂತಹ, ಅಂದರೆ 24/7 ಸೆಕ್ಯೂರಿಟಿ ಇರುವಂತಹ ಆ ಐಷಾರಾಮಿ ಅಪಾರ್ಟ್ಮೆಂಟ್ಗೆ, ಅದರಲ್ಲೂ ಕೂಡ ಸೈಫ್ ಅಲಿ ಖಾನ್ ಇರುವಂತಹ ಆ ಐಷಾರಾಮಿ ಫ್ಲಾಟ್ಗೆ ಆ ಕಳ್ಳ ಅಂತ ಏನು ಹೇಳ್ತಾ ಇದ್ದಾರಲ್ಲ, ಆ ಅಪರಿಚಿತ ಬಂದಿದ್ದಾದರೂ ಹೇಗೆ ಮತ್ತು ಸೈಫ್ ಅಲಿ ಖಾನ್ಗೆ ಅವರ ಮೇಲೆ ಆದಂತಹ ಅಟ್ಯಾಕ್ನ ಡೀಟೇಲ್ಸ್ ಏನು ಮತ್ತು ಸೈಫ್ ಅಲಿ ಖಾನ್ ಅವರ ಆರೋಗ್ಯ ಹೇಗಿದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬಾಲಿವುಡ್ ನಟ ಸೈಫ್ ಅಲಿ ಖಾನ್ ಮುಂಬೈನ ಬಾಂದ್ರಾದಲ್ಲಿ ವಾಸವಾಗಿರ್ತಾರೆ. ಬಾಂದ್ರಾ ಅನ್ನುವಂತಹ ಏರಿಯಾ ಇದೆಯಲ್ಲ, ಸರಿಸುಮಾರು ಎಲ್ಲ ಸೆಲೆಬ್ರಿಟಿಗಳು, ಅಂದರೆ ಬಾಲಿವುಡ್ನ ಆಲ್ಮೋಸ್ಟ್ ಸೆಲೆಬ್ರಿಟಿಗಳು ವಾಸಿಸುವಂತಹ ಏರಿಯಾ ಅದು. ಅದರ ಜೊತೆಗೆ ತುಂಬ ತುಂಬ ಒಂದು ಪ್ರತಿಷ್ಠಿತ ವ್ಯಕ್ತಿಗಳು ಕೂಡ ಆ ಒಂದು ಏರಿಯಾದಲ್ಲಿ ವಾಸವಾಗಿರ್ತಾರೆ. ಅಂತಹ ಏರಿಯಾದಲ್ಲಿ ಸದ್ಗುರು ಶರಣ್ ಅನ್ನುವಂತಹ ಅಪಾರ್ಟ್ಮೆಂಟ್ ಇದೆ. ಆ ಒಂದು ಅಪಾರ್ಟ್ಮೆಂಟ್ ಇದೆಯಲ್ಲ, ಬಹಳ ಅಂದರೆ ಬಹಳ ಪ್ರತಿಷ್ಠಿತ ಅಪಾರ್ಟ್ಮೆಂಟ್. ಅದರ ಜೊತೆಗೆ ಆ ಅಪಾರ್ಟ್ಮೆಂಟ್ ಒಳಗಡೆ ಸೈಫ್ ಅಲಿ ಖಾನ್ ಸೇರಿದ ಹಾಗೆ ಒಂದಷ್ಟು ಜನ ಸೆಲೆಬ್ರಿಟಿಗಳು ಕೂಡ ವಾಸವಾಗಿರ್ತಾರೆ. ಸೊ ಈ ಒಂದು ಸೆಲೆಬ್ರಿಟಿಗಳು ವಾಸವಾಗಿರುವಂತಹ ಅಪಾರ್ಟ್ಮೆಂಟ್ಗೆ ಸರಿಸುಮಾರು 2:30 ವೇಳೆಗೆ ಒಬ್ಬ ಅಪರಿಚಿತನ ಆಗಮನ ಆಗತ್ತೆ. ಅದರ ಜೊತೆಗೆ ಸೈಫ್ ಅಲಿ ಖಾನ್ ಮಲಗಿರುವಂತಹ ಕೋಣೆಗೆ ಅವರ ಮಕ್ಕಳಿರುವಂತಹ ಕೋಣೆಯಿಂದ ಒಂದಷ್ಟು ಸೌಂಡ್ಗಳು ಕೇಳಿಸೋದಕ್ಕೆ ಶುರುವಾಗುತ್ತೆ. ಆನಂತರ ಸೈಫ್ ಅಲಿ ಖಾನ್ ಮನೆಯ ಸಿಬ್ಬಂದಿಯ ಜೊತೆಗೆ ಯಾರೋ ಜೋರಾಗಿ ಮಾತನಾಡಿರೋ ತರಹ ಕೇಳಿಸುತ್ತೆ. ಹಾಗಾಗಿ ಸೈಫ್ ಅಲಿ ಖಾನ್ ಎದ್ದು ಹೋಗ್ತಾರೆ. ಅಷ್ಟರಲ್ಲಾಗಲೇ ಅವರ ಸಿಬ್ಬಂದಿಯ ಮೇಲೆ ಅಟ್ಯಾಕ್ ಆಗಿರುತ್ತೆ. ಅವರನ್ನು ಉಳಿಸೋದಕ್ಕೆ ಹೋಗಿ ಸೈಫ್ ಅಲಿ ಖಾನ್ ಅವರ ಕುತ್ತಿಗೆಯ ಭಾಗಕ್ಕೆ ಚಾಕು ಇರ್ತಾನೆ. ಅದರ ಜೊತೆಗೆ ಬೆನ್ನು ಮೂಳೆಯ ಭಾಗಕ್ಕೂ ಕೂಡ ಚಾಕು ಇರಿದು ಒಟ್ಟಾರೆಯಾಗಿ 6 ಕಡೆ ಚಾಕು ಇರಿದು ಆ ಅಪರಿಚಿತ ವ್ಯಕ್ತಿ ಅಲ್ಲಿಂದ ಎಸ್ಕೇಪ್ ಆಗಿರ್ತಾನೆ. ಅದಾದ ಬಳಿಕ ಸೈಫ್ ಅಲಿ ಖಾನ್ ರಕ್ತದ ಮಡುವಿನಲ್ಲಿ ಬೀಳ್ತಾರೆ. ಅಲ್ಲಿಂದ ಅವರನ್ನ ಲೀಲಾವತಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ. ಲೀಲಾವತಿ ಆಸ್ಪತ್ರೆಯಲ್ಲಿ ಈಗ ಸೈಫ್ ಅಲಿ ಖಾನ್ ಅವರಿಗೆ ಚಿಕಿತ್ಸೆ ನಡೆದಿದೆ. ವೈದ್ಯರು ಹೇಳುವ ಪ್ರಕಾರ ಸೈಫ್ ಅಲಿ ಖಾನ್ ಅವರ ಕುತ್ತಿಗೆಯ ಭಾಗಕ್ಕೆ ಬಹಳ ಗಂಭೀರವಾದಂತಹ ಗಾಯ ಆಗಿದೆ. ಅದರ ಜೊತೆಗೆ ಬೆನ್ನು ಮೂಳೆಗೆ ಚುಚ್ಚಿರುವಂತಹ ಕಾರಣಕ್ಕಾಗಿ ಅವರ ಸ್ಪೈನಲ್ ಕಾರ್ಡ್ ಕೂಡ ಡ್ಯಾಮೇಜ್ ಆಗಿದೆ. ಹಾಗಾಗಿ ಸದ್ಯಕ್ಕೆ ಏನೂ ಕೂಡ ಹೇಳುವ ಹಾಗಿಲ್ಲ. ಸದ್ಯ ಸೈಫ್ ಅಲಿ ಖಾನ್ ಅವರ ಆರೋಗ್ಯ ತುಂಬ ಕ್ರಿಟಿಕಲ್ ಆಗಿದೆ. ಬಹಳ ಗಂಭೀರ ಸ್ವರೂಪದ ಗಾಯಗಳಾಗಿವೆ, ಏನಾಗತ್ತೆ ಅನ್ನೋದು ಹೇಳೋದಕ್ಕೆ ಆಗೋದಿಲ್ಲ ಅಂತ ಮುಂಬೈನ ಆಸ್ಪತ್ರೆಯ ವೈದ್ಯರು ಈಗ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಇದರ ಜೊತೆ ಜೊತೆಗೆ ಗೆಳೆಯರೆ, ಈಗ ಸೈಫ್ ಅಲಿ ಖಾನ್ ಅವರ ಮೇಲೆ ಅಟ್ಯಾಕ್ ಆಯ್ತಲ್ಲ, ಅಷ್ಟು ಈಸಿಯಾಗಿ ಆ ಅಪರಿಚಿತ ಅಲ್ಲಿ ಬರೋದಕ್ಕೆ ಹೇಗೆ ಸಾಧ್ಯ ಅನ್ನುವಂತಹ ಅನುಮಾನಗಳು ಈಗ ಹುಟ್ಟಿಕೊಂಡಿವೆ. ಯಾಕೆ ಅಂದರೆ ಸದ್ಗುರು ಶರಣ್ ಅಪಾರ್ಟ್ಮೆಂಟ್ ಏನಿದೆಯಲ್ಲ, ಅದರ ಸುತ್ತಲೂ CCTV ಕ್ಯಾಮ್ರಾಗಳಿದೆ ಮತ್ತು ಅಪಾರ್ಟ್ಮೆಂಟ್ನಲ್ಲಿ 24/7 ಸೆಕ್ಯೂರಿಟಿ ಗಾರ್ಡ್ಗಳ ವ್ಯವಸ್ಥೆಯೂ ಕೂಡ ಇರುತ್ತೆ. ಅದೆಲ್ಲವನ್ನ ಭೇದಿಸಿ ಎರಡನೇ ಫ್ಲೋರ್ನಲ್ಲಿರುವಂತಹ ಸೈಫ್ ಅವರ ಮನೆಗೆ ಆ ವ್ಯಕ್ತಿ ಬರೋದಕ್ಕೆ ಹೇಗೆ ಸಾಧ್ಯ ಆಯಿತು ಅನ್ನುವಂತಹ ಅನುಮಾನಗಳು ಈಗ ಹುಟ್ಟಿಕೊಂಡಿವೆ. ಆ ಆ್ಯಂಗಲ್ನಲ್ಲಿಯೂ ಕೂಡ ಪೊಲೀಸರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಗೆಳೆಯರೆ, ಇಲ್ಲಿ ಮತ್ತೊಂದು ಅನುಮಾನ ಹುಟ್ಟಿಕೊಳ್ಳೋದಕ್ಕೆ ಕಾರಣ ಏನು ಅಂದರೆ, ರಾತ್ರಿ 2:30 ಸುಮಾರಿಗೆ ಒಬ್ಬ ಅಪರಿಚಿತ ವ್ಯಕ್ತಿ ಅಪಾರ್ಟ್ಮೆಂಟ್ ಒಳಗಡೆ ಬರ್ತಾನೆ ಅಂದರೆ ಅಪಾರ್ಟ್ಮೆಂಟ್ನ ಸಿಬ್ಬಂದಿಗಳ ಸಹಾಯವಿಲ್ಲದೆ ಇದು ಆಗಿರೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಅದರ ಜೊತೆಗೆ ಅಪಾರ್ಟ್ಮೆಂಟ್ ಸಿಬ್ಬಂದಿಗಳು ಮತ್ತು ಸೈಫ್ ಮನೆಯ ಕೆಲಸದ ಸಿಬ್ಬಂದಿಗಳು ಕೂಡ ಇದರಲ್ಲಿ ಶಾಮೀಲು ಆಗಿರಬಹುದು ಅನ್ನುವಂತಹ ಆ್ಯಂಗಲ್ನಲ್ಲಿಯೂ ಕೂಡ ಈಗ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಈಗಾಗಲೇ ಮುಖಚಹರೆಯನ್ನು ಗಮನಿಸಿ 3 ಜನರನ್ನ ವಶಕ್ಕೆ ಪಡೆದು ವಿಚಾರಣೆಯೂ ಕೂಡ ಆರಂಭಿಸಿದ್ದಾರೆ ಮುಂಬೈ ಪೊಲೀಸರು. ಇನ್ನು ಗೆಳೆಯರೆ, ಈ ಘಟನೆಯ ಸಂಬಂಧ ಸೈಫ್ ಅಲಿ ಖಾನ್ ಮನೆಯ ಸಿಬ್ಬಂದಿ ಮಾಹಿತಿ ಕೊಟ್ಟಿರುವ ಹಾಗೆ ಸೈಫ್ ಅಲಿ ಖಾನ್ ಅವರ ಮನೆಯನ್ನ ದೋಚೋದಕ್ಕೆ ಈ ಅಪರಿಚಿತ ವ್ಯಕ್ತಿ ಬಂದಿದ್ದ ಅಂತ ಹೇಳಲಾಗ್ತಾ ಇದೆ. ಹಾಗಾದರೆ ನಿಜಕ್ಕೂ ಈ ಅಪರಿಚಿತ ವ್ಯಕ್ತಿಗೆ ಮನೆ ದೋಚುವ ಉದ್ದೇಶ ಇತ್ತ? ಮನೆ ದೋಚುವ ಉದ್ದೇಶದಿಂದ ಸೈಫ್ ಅಲಿ ಖಾನ್ ಮನೆಗೆ ಎಂಟ್ರಿ ಕೊಟ್ಟು, ಅದರಲ್ಲೂ ಸದ್ಗುರು ಶರಣ ಅನ್ನುವಂತಹ ಐಷಾರಾಮಿ ಅಪಾರ್ಟ್ಮೆಂಟ್ಗೆ ಎಂಟ್ರಿ ಕೊಟ್ಟರೆ ಅಲ್ಲಿ ಬಹಳ ಹಣ ಸಿಗತ್ತೆ, ಬಹಳ ಬಂಗಾರ ಸಿಗತ್ತೆ ಅನ್ನುವಂತಹ ಉದ್ದೇಶದಿಂದಲೇ ಬಂದಿದ್ದು, ಅಚಾನಕ್ಕಾಗಿ ಸೈಫ್ ಅಲಿ ಖಾನ್ ಅವರ ಮನೆಗೆ ಹೋಗಿದ್ದಾನ ಅಥವಾ ಸೈಫ್ ಅಲಿ ಖಾನ್ ಅಲ್ಲಿ ಇರೋದು ಗೊತ್ತಾಗಿಯೇ ಹೋಗಿದ್ದಾನ ಗೊತ್ತಿಲ್ಲ ಗೆಳೆಯರೆ. ಒಟ್ಟಾರೆಯಾಗಿ ಮೇಲ್ನೋಟಕ್ಕೆ ಅನಿಸ್ತಾ ಇರೋದು ಏನು ಅಂದರೆ, ದರೋಡೆ ಮಾಡೋದಕ್ಕೆ ಯತ್ನಿಸಿದ್ದ, ಅದನ್ನು ತಡೆಯೋಕೆ ಹೋದಂತಹ ಸೈಫ್ ಅಲಿ ಖಾನ್ಗೆ ಗಂಭೀರ ಸ್ವರೂಪದ ಗಾಯ ಆಗುವ ಹಾಗೆ ಆ ಒಬ್ಬ ವ್ಯಕ್ತಿ ಚುಚ್ಚಿದ್ದಾನೆ ಅಂತ. ಗೆಳೆಯರೆ, ಅಷ್ಟು ದೊಡ್ಡ ಚಾಕುನ ಇಟ್ಕೊಂಡು, ಅಂದರೆ 1.5 ಮೀಟರ್ ಸೈಫ್ ಅಲಿ ಖಾನ್ಗೆ ಗಾಯ ಆಗಿದೆ ಅಂತ ಮುಂಬೈ ಪೊಲೀಸರು ಜೊತೆಗೆ ಮತ್ತು ವೈದ್ಯರು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಅಷ್ಟು ದೊಡ್ಡ ಚಾಕು ಇಟ್ಕೊಂಡು, ಅದು ಕೂಡ ಸೆಕ್ಯೂರಿಟಿ ಇರುವಂತಹ, ಹೈ ಸೆಕ್ಯೂರಿಟಿ ಇರುವಂತಹ ಅಪಾರ್ಟ್ಮೆಂಟ್ ಒಳಗಡೆ ಒಬ್ಬ ಅಪರಿಚಿತ ಬರೋದಕ್ಕೆ ಹೇಗೆ ಸಾಧ್ಯ ಅನ್ನೋದೇ ಈಗ ದೊಡ್ಡ ಅನುಮಾನಕ್ಕೆ ಕಾರಣ ಆಗ್ತಾ ಇದೆ. ನಿಜಕ್ಕೂ ಕೂಡ ಅದು ಊಹೆ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಯಾಕೆಂದರೆ ನಮ್ಮ ಬೆಂಗಳೂರಿನಲ್ಲಿಯೇ ಸಾಮಾನ್ಯ ಅಪಾರ್ಟ್ಮೆಂಟ್ಗಳಲ್ಲಿಯೇ ಒಳಗಡೆ ಹೋಗಬೇಕು ಅಂದರೆ ಸೆಕ್ಯೂರಿಟಿ ಚೆಕ್ ಇಂಪಾರ್ಟೆಂಟ್ ಆಗಿರುತ್ತೆ. ಯಾರೋ ನಮ್ಮ ಸಂಬಂಧಿಕರ ಮನೆಗೆ ಹೋಗಬೇಕು ಅಂದರೆ ಆ ಗೇಟ್ ಬಳಿ ಸೆಕ್ಯೂರಿಟಿ ಗಾರ್ಡ್ ನಮ್ಮನ್ನು ಚೆಕ್ ಮಾಡ್ತಾರೆ. ಜೊತೆಗೆ ಅಲ್ಲಿರುವಂತಹ ಇಂಟರ್ಕಾಮಿಂದ ಆ ಸಂಬಂಧಿಕರ ಮನೆಗೆ ಫೋನ್ ಮಾಡಿ ಅವರು ಬಿಡು ಅಂದರೆ ಮಾತ್ರ ಬಿಡ್ತಾರೆ. ಇಷ್ಟು ಹೈ ಸೆಕ್ಯೂರಿಟಿ ಇರುವಂತಹ ಒಂದು ಸಾಮಾನ್ಯ ಅಪಾರ್ಟ್ಮೆಂಟಲ್ಲಿ. ಆದರೆ ಸದ್ಗುರು ಶರಣ್ ಅನ್ನುವಂತಹ ಅತ್ಯಂತ ಐಷಾರಾಮಿ ಅಪಾರ್ಟ್ಮೆಂಟಲ್ಲಿ ಮುಂಬೈನ ಹಲವಾರು VIPಗಳು ವಾಸವಾಗಿದ್ದಾರೆ, ಸಿನಿಮಾ ನಟನಟಿಯರು ವಾಸವಾಗಿದ್ದಾರೆ, ಕೆಲವು ಶ್ರೀಮಂತ ಉದ್ಯಮಿಗಳು ಕೂಡ ಆ ಒಂದು ಅಪಾರ್ಟ್ಮೆಂಟ್ನಲ್ಲಿ ವಾಸವಾಗಿದ್ದಾರೆ. ಇಂತಹ ಅಪಾರ್ಟ್ಮೆಂಟ್ನಲ್ಲಿ ಸೆಕ್ಯೂರಿಟಿ ಇಲ್ಲದೆ ಒಬ್ಬ ಅಪರಿಚಿತ ಹೋಗ್ತಾನೆ ಅನ್ನೋದು ಊಹೆ ಮಾಡೋಕ್ಕೂ ಕೂಡ ಆಗ್ತಾ ಇಲ್ಲ. ಯಾಕಂದರೆ ಅಷ್ಟರ ಮಟ್ಟಿಗೆ ಅಸಾಧ್ಯ ಅಂತ ಹೇಳಲಾಗ್ತಾ ಇದೆ. ಇನ್ನು ಗೆಳೆಯರೆ, ಪ್ರಮುಖವಾಗಿ ಈಗ ಪೊಲೀಸರು ಬೇರೆಯದ್ದೇ ಆಯಾಮದಲ್ಲಿ ಈಗ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಏನು ಆ ಆಯಾಮ ಅಂದರೆ, ಇತ್ತೀಚೆಗೆ ಬಾಲಿವುಡ್ನ ಮುಸ್ಲಿಂ ನಟರಿಗೆ Lawrence Bishonai ಗ್ಯಾಂಗ್ನ ಭಯ ಹೆಚ್ಚಾಗಿದೆ. ಅದರಲ್ಲೂ ಸಲ್ಮಾನ್ ಖಾನ್ ಅವರ ಮೇಲೆ ಅಟ್ಯಾಕ್ ಕೂಡ ಮಾಡಿದ್ದು ಈ Bhishnoi ಗ್ಯಾಂಗ್. ಅದಾದ ಮೇಲೆ ಆ ಅಟ್ಯಾಕ್ನ ಜವಾಬ್ದಾರಿಯನ್ನು ಕೂಡ ತನ್ನ ಮೇಲೆ ಹೊತ್ಕೊಂಡಿತ್ತು. ಅದರ ಜೊತೆಗೆ ಇನ್ನು ಮುಂದೆ ಕೂಡ ಬಾಲಿವುಡ್ ಕೆಲವು ನಟ ನಟಿಯರ ಮೇಲೆ ಅಟ್ಯಾಕ್ ಮಾಡ್ತೀವಿ, ಅದರ ಜೊತೆಗೆ ಸಲ್ಮಾನ್ ಖಾನ್ ಅವರನ್ನು ನಾವು ಜೀವಂತವಾಗಿ ಬಿಡೋದಿಲ್ಲ ಅಂತ Lawrence Bishonai ಗ್ಯಾಂಗ್ ಬಹಳ ಓಪನ್ ಆಗಿ ಹೇಳ್ಕೊಂಡಿತ್ತು. ಆ ಒಂದು ಕಾರಣಕ್ಕಾಗಿಯೇ ಸಲ್ಮಾನ್ ಖಾನ್ ಅವರ ಮನೆ ಮೇಲೆ ಮತ್ತು ಅವರ ಕಾರ್ಗಳಿಗೆ ಎಲ್ಲ ಕಡೆ ಕೂಡ ಬಹಳ ಅಂದರೆ ಬಹಳ ಸೆಕ್ಯೂರಿಟಿ ಕೊಡ್ತಾ ಇದ್ದಾರೆ. ಯಾವ ಮಟ್ಟಿನ ಸೆಕ್ಯೂರಿಟಿ ಅಂದರೆ, ಸಲ್ಮಾನ್ ಖಾನ್ ಓಡಾಡುವಂತಹ ಕಾರು ಬುಲೆಟ್ ಪ್ರೂಫ್ ಕಾರ್ ಆಗಿದೆ. ಅಷ್ಟರ ಮಟ್ಟಿಗೆ ಸಲ್ಮಾನ್ ಖಾನ್ ಅವರಿಗೆ ಸೆಕ್ಯೂರಿಟಿ ಕೊಡ್ತಾ ಇದ್ದಾರೆ, ಭದ್ರತೆಯನ್ನು ಒದಗಿಸಲಾಗಿದೆ. ಆದರೆ ಬಾಲಿವುಡ್ನ ಕೆಲವೇ ಕೆಲವು ಜೆಂಟಲ್ಮೆನ್ ನಟರುಗಳಲ್ಲಿ ಸೈಫ್ ಅಲಿ ಖಾನ್ ಕೂಡ ಒಬ್ಬರು. ಸೈಫ್ ಅಲಿ ಖಾನ್ ಯಾವುದೇ ಒಂದು ಕಾಂಟ್ರವರ್ಸಿಯಲ್ಲೂ ಕೂಡ I think ಭಾಗಿಯಾಗಿಲ್ಲ ಅನ್ಸತ್ತೆ. ಅಂದರೆ ತೀರಾ ದೊಡ್ಡ ಮಟ್ಟದ ಕಾಂಟ್ರವರ್ಸಿ ಆಗಿರ್ಬೋದು, ದೇಶದ ವಿರುದ್ಧ ಹೇಳಿಕೆ ಕೊಡುವಂತಹ ಕಾಂಟ್ರವರ್ಸಿ ಆಗಿರ್ಬೋದು, ಈ ತರಹದ ಕಾಂಟ್ರವರ್ಸಿಯಲ್ಲಿ ಸೈಫ್ ಅಲಿ ಖಾನ್ ಭಾಗಿಯಾಗಿಲ್ಲ. ಅದರ ಜೊತೆಗೆ ಒಂದು ತುಂಬ ಜೆಂಟಲ್ಮೆನ್ ಆಗಿ ಅವರು ಪಬ್ಲಿಕ್ನಲ್ಲಿ ವರ್ತಿಸ್ತಾರೆ. ಇಂತಹ ನಟನ ಮೇಲೆ ಯಾರಿಗೆ ದ್ವೇಷ ಇತ್ತು ಅನ್ನೋ ಆ್ಯಂಗಲ್ ಕೂಡ ಈಗ ಬಂದಿದೆ. Bhishnoi ಗ್ಯಾಂಗ್ ಹೆಸರು ಕೂಡ ಇಲ್ಲಿ ತಗಲು ಹಾಕ್ಕೊಂಡಿದೆ. ಇದು ಗೆಳೆಯರೆ, ಸೈಫ್ ಅಲಿ ಖಾನ್ ಮೇಲೆ ನಡೆದಂತಹ ಅಟ್ಯಾಕ್ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.